ಬಲಮುರಿ ಗಣೇಶಗೆ ಸೊಂಡಿಲು ಬಲಗಡೆನೆ ತಿರುಗಿಕೊಂಡಿರ್ತದೆ. ಕಾಮನ್ ಆಗಿ ಎಲ್ಲದಕ್ಕೂ ಕೂಡ ಎಡಗಡೆ ತಿರ್ಸ್ಕೊಂಡಿರ್ತೇವೆ. ಅಂದ್ರೆ ಎಡಗಡೆ ಕೈಲಿ ಒಂದು ಮೋದಕನೋ ಲಾಡನೋ ಮಾಡಿ ಅದಕ್ಕೆ ಸೊಂಡಿಲು ಕೊಟ್ಟಿರ್ತೇವೆ. ಬಲಮುರಿ ಅಂದ್ರೆ.
ಈ ರೋಡ್ ಎಷ್ಟು ಜನರಿಗೆ ನೆನಪಿದೆ? ಒಂದು 10-20 ವರ್ಷದ ಹಿಂದೆ ನಮ್ಮ ಶಿರ್ಸಿಯಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲ ಗಣಪತಿಗಳು ರೆಡಿ ಆಗ್ತಿದ್ದಿದ್ದು ಇಲ್ಲೇ.
ಒಂಥರ ಕ್ರೇಜ್.
ಅದನ್ನು ಚಿಕ್ಕವರಿದ್ದಾಗ ನಾವು ನೋಡ
ಆಲ್ಮೋಸ್ಟ್ ಎಲ್ಲ ಕಡೆ Ganapathi ರೆಡಿಯಾಗಿ ಪೂಜೆಗೆ ಸಿದ್ಧವಾಗಿದೆ. ಎಲ್ಲೆಲ್ಲಿ Ganapathi ರೆಡಿಯಾಗಿದೆ ಅಂತ ನೋಡ್ಕೊಬರೋಣ.
ಮೊದಲು ಸಣ್ಣ ಸಣ್ಣ ಮನೆ Ganapathi ಮಾಡ್ತಿದ್ವಿ. ಈಗ ಒಂದು 2 ವರ್ಷದಿಂದ.
ಇಲ್ಲಿ ಒಂದಲ್ಲ ಎರಡಲ್ಲ, ಎಲ್ಲಿ ನೋಡಿದ್ರು ಗಣಪತಿನೇ ಕಾಣ್ತಾ ಇದೆ ನೋಡಿ.
ಹಿಂದಿನ ವಿಡಿಯೋದಲ್ಲಿ ಶ್ರೀ ಪುರಿ ಜಗನ್ನಾಥನ ಮೂರ್ತಿಯನ್ನು ಹಾಗೂ ಗಣಪತಿಯ ಮಂಗಳ ಮೂರ್ತಿಯನ್ನ ಹನುಮಗಿರಿಯ ಗಣೇಶೋತ್ಸವದ ಮಂಟಪಕ್ಕೆ ತರಲಾಯಿತು. ಅದನ್ನು ತರುವಾಗ ಪಟ್ಟಂತಹ ಹರಸಾಹಸ ಇಲ್ಲಿದೆ ನೋಡಿ.
ಈ ರೋಡ್ ಎಷ್ಟು ಜನರಿಗೆ ನೆನಪಿದೆ? ಒಂದು 10-20 ವರ್ಷದ ಹಿಂದೆ ನಮ್ಮ ಶಿರ್ಸಿಯಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲ ಗಣಪತಿಗಳು ರೆಡಿ ಆಗ್ತಿದ್ದಿದ್ದು ಇಲ್ಲೇ. ಅದನ್ನು ಚಿಕ್ಕವರಿದ್ದಾಗ ನಾವು ನೋಡೋಕೆ ಬಂದಾಗ ಅದು ಕ್ರೇಜೇ ಬೇರೆ. ನಂತರ ಚೌತಿ ಹಬ್ಬದ ದಿನ ಎಲ್ಲ ಏರಿಯಾ ಗಾಡಿಗಳು ಕೂಡ ಲೈನಾಗಿ ಇಲ್ಲೇ ನಿಲ್ತಿತ್ತು. ಸೊ ಪ್ರತಿ ಏರಿಯಾ Ganapathi ಕೂಡ one by one one by one ಟ್ರಕ್ಕಿಗೆ ಏರ್ಸ್ಕೊಂಡು ಒಂದೇ ಸತಿ ಹೋಗೋ ಮಜಾನೇ ಬೇರೆ ಇತ್ತು. ಅದು ಈಗಲೂ ಕೂಡ ಮಿಸ್ ಮಾಡ್ಕೊಳ್ತೀವಿ.
ಚಿಕ್ಕವರಿದ್ದಾಗ ಗಣೇಶ ಚತುರ್ಥಿ ಹಬ್ಬ ಬಂತು ಅಂದ್ರೆ ಸ್ಕೂಲ್ ಹೈಸ್ಕೂಲ್ ಮುಗಿಸಿ ಎಲ್ಲರೂ ಓಡ್ ಬರ್ತಿದ್ದಿದ್ದೆ ಈ ಸ್ಥಳಕ್ಕೆ. ಇದು ಚರ್ಚ್ ರೋಡ್. ಹಲವು ವರ್ಷಗಳ ಹಿಂದೆ ಶಿರ್ಸಲ್ಲಿಡೋ ಆಲ್ಮೋಸ್ಟ್ ಎಲ್ಲ ಸಾರ್ವಜನಿಕ ಗಣಪತಿಗಳು ಇಲ್ಲೇ ರೆಡಿ ಆಗ್ತಿತ್ತು. ಆ ಗಣಪತಿಗಳನ್ನ ಮಾಡೋ ವಿಧಾನಗಳನ್ನು ನೋಡೋದೇ ಒಂಥರ ಕ್ರೇಜ್. ಆಲ್ಮೋಸ್ಟ್ ಎಲ್ಲ ಕಡೆ Ganapathi ರೆಡಿಯಾಗಿ ಪೂಜೆಗೆ ಸಿದ್ಧವಾಗಿದೆ. ಎಲ್ಲೆಲ್ಲಿ Ganapathi ರೆಡಿಯಾಗಿದೆ ಅಂತ ನೋಡ್ಕೊಬರೋಣ. ನಮ್ಮೂರಿನ ವಿಶೇಷವಾದ ಸಾರ್ವಜನಿಕ ಗಣೇಶೋತ್ಸವಗಳಲ್ಲಿ ಮರಾಠಿಕೊಪ್ಪ ಗಣೇಶೋತ್ಸವ ಕೂಡ ಒಂದು. ಈ ವರ್ಷ ಇಲ್ಲಿ 50ನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಲಾಗ್ತಾ ಇದೆ. ಅದಕ್ಕಾಗಿ ಡೆಕೋರೇಷನ್ ತಯಾರಿಗಳೆಲ್ಲ ಜೋರಾಗಿನೇ ನಡೀತಾ ಇದೆ.
ಸೊ ನೆಕ್ಸ್ಟ್ ನಾವೀಗ ಬಂದಿದ್ದೆ ಮರಾಠಿಕೊಪ್ಪದಲ್ಲಿರುವಂತಹ ಈ ಅಂಜನಾದ್ರಿ ಬೆಟ್ಟಕ್ಕೆ. ಇಲ್ಲಿಗೆ ಬಂದಾಗ ಒಂದು ಖುಷಿ ಕೊಡೋದೇನು ಅಂದರೆ ಈ ವ್ಯೂ ಏನು ಸಖತ್ತಾಗಿದೆ ಅಲ್ಲ. ಈ ವ್ಯೂ ಮಧ್ಯೆ ಇರುವಂತಹ ಈ ಗುಡ್ಡದ ಮೇಲೆ ಒಂದು ದೇವಸ್ಥಾನ ಇದೆ, ಅದು ಆಂಜನೇಯನ ದೇವಸ್ಥಾನ. ಈ ಆಂಜನೇಯನ ದೇವಸ್ಥಾನ ಹತ್ರನೇ ಇಲ್ಲಿ ಗಣಪತಿಯನ್ನ ಮಾಡ್ತಾರೆ. ಇಲ್ಲಿ ಯಾವ್ಯಾವ ರೀತಿಯ Ganapathi ಮಾಡ್ತಿದ್ದಾರೆ, ಹಾಗೆ ಯಾವ್ಯಾವ ಏರಿಯಾ Ganapathi ಇಲ್ಲಿ ರೆಡಿ ಆಗ್ತಾ ಇದೆ ಅಂತ ನೋಡ್ಕೊಬರೋಣ ಬನ್ನಿ.
ನನ್ನ ಹೆಸರು ಸೂರಜ್ ಅಂತೇಳಿ. ನಾ ಈ Ganapathi ಮಾಡ್ಲಿಕ್ಕೆ ಒಂದು 5-6 ವರ್ಷ ಆಯಿತು. ಮೊದಲು ಸಣ್ಣ ಸಣ್ಣ ಮನೆ Ganapathi ಮಾಡ್ತಿದ್ದೆ. ಈಗ ಒಂದು 2 ವರ್ಷದಿಂದ ನಮ್ಮದು BJP ಅವರು ಮತ್ತು TSS ರೋಡವರು, ಹಾಗೆ ಹನುಮಂತಿ ಅವರು, ಮತ್ತು ಈ ಸಲ ನಮ್ಮ KHB ಅವರು Ganapathi ಬಂದದ್ದು.
ಎಷ್ಟು ಜನ ಇದ್ದೀರಾ ಟೀಮಲ್ಲಿ?
ಕಿರಣ್ ಅಂತಿದ್ದ ನನ್ನ ಜೊತೆಗೆ, ಇಬ್ಬರು ಮಾಡ್ತಾರೆ.
ಇಬ್ಬರೇ ಸೇರಿ ಎಷ್ಟು Ganapathi ಮಾಡ್ತೀರಾ?
ಹೌದು.
ಸೊ ನಾನೀಗ ಇರೋದು ಶಿರ್ಸಿಯ ಮಾರಿಗುಡಿ ದೇವಸ್ಥಾನದ ಹತ್ರ. ಈ ಪ್ಲೇಸ್ ಕೂಡ Ganapathi ಹಬ್ಬಕ್ಕೆ ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಇಲ್ಲೂ ಶಿರ್ಸಿಲಿಡುವಂತಹ ಸುಮಾರು ಗಣಪತಿಗಳನ್ನ ರೆಡಿ ಮಾಡ್ತಾರೆ. ಅವ್ರ ಹೆಸರು ಸುರೇಶ್ ಪೂಜಾರಿ ಅಂತ. ಶಿರ್ಸಿಲಿರುವಂತಹ ಆಲ್ಮೋಸ್ಟ್ ಸುಮಾರು ಗಣಪತಿಗಳನ್ನ ಇಲ್ಲೇ ಮಾಡ್ತಾರೆ. ಮಾರಿಗುಡಿ ದೇವಸ್ಥಾನದಾಗಿರ್ಬೋದು, ಇನ್ನೂ ಹಲವಾರು ಗಣಪತಿಗಳು ಇಲ್ಲೇ ರೆಡಿ ಆಗುತ್ತೆ. ಸೊ ಎಷ್ಟು Ganapathi ರೆಡಿ ಆಗಿದೆ, ಯಾವ್ಯಾವ Ganapathi ರೆಡಿ ಆಗಿದೆ, ಯಾವ್ಯಾವ ಶೈಲಿಗಳಲ್ಲಿದೆ, ಅವೆಲ್ಲವನ್ನು ಕೂಡ ನೋಡ್ಕೊ ಬರೋಣ ಬನ್ನಿ. ಇಲ್ಲಿ ಒಂದಲ್ಲ ಎರಡಲ್ಲ, ಎಲ್ಲಿ ನೋಡಿದ್ರು ಗಣಪತಿನೇ ಕಾಣ್ತಾ ಇದೆ ನೋಡಿ.
ಇಲ್ಲಿ ಒಂದಕ್ಕಿಂತ ಒಂದು ಸುಂದರವಾದ ಗಣಪತಿಗಳಿದೆ. ಈ ಗಣಪತಿಗಳೆಲ್ಲ ಎಷ್ಟು ಸುಂದರವಾಗಿ ರೆಡಿಯಾಗಿದೆ ಅಂದ್ರೆ ಅದ್ರ ಹಿಂದೆ ಈ ಮೂರ್ತಿ ಮಾಡಿದಂತಹ ಆರ್ಟಿಸ್ಟ್ ಎಷ್ಟೋ ದಿನ ನಿದ್ದೆ ಮಾಡಿರಲ್ಲ, ತಮ್ಮ ಎಲ್ಲ ಟೈಮ್ನು ಕೂಡ ಈ Ganapathi ಮಾಡೋಕೆನೆ ಕೊಟ್ಟಿರ್ತಾರೆ. ಅದಕ್ಕೆ ಈ ಗಣಪತಿಗಳೆಲ್ಲ ಇಷ್ಟು ಅದ್ಭುತವಾಗಿ ಮೂಡಿದೆ. ಅಲ್ಲಿಂದ ನಂತರ ನಾನು ಬಂದಿದ್ದು ಬನವಾಸಿ ರೋಡಿನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ ಶಿಲ್ಪ ಸೃಷ್ಟಿಗೆ.
ಸೊ ಇಲ್ಲೂ ಕೂಡ ಸುಮಾರು ಗಣಪತಿಗಳನ್ನ ಮಾಡ್ತಾರೆ. ನಿಮಗೆ ತೋರ್ಸ್.
ನನ್ನ ಹೆಸರು ಪ್ರಶಾಂತ್ ಕೃಷ್ಣಮೂರ್ತಿ ಗುಡಿಗಾರ್ ಅಂತೇಳಿ. ಮೂಲ ಇಸ್ಲೂರು ಊರಿನವ್ರು ನಾವು. ಅಲ್ಲಿಂದ ಈ ಕುಲ ಗಣಪತಿನ ಮಾಡ್ಲಿಕ್ಕೆ ಶುರು ಮಾಡಿ ನಮ್ಮ ಕುಲಕಸುಬು, ನಮ್ಮ ಅಜ್ಜ ತಾತ ಮುತ್ತಾತನ ಕಾಲದಿಂದ ಮಾಡ್ತಾ ಇದ್ರು. ಮೂಲ ನಾವು ಇಸ್ಲೂರಲ್ಲೇ ಗಣಪತಿಗಳನ್ನ ಮಾಡ್ತಾ ಇದ್ವಿ. ಈಗ ಇಲ್ಲಿ Ganapathi ಶುರು ಮಾಡಿ 18-19 ವರ್ಷ ಆಯಿತು. ನಾವು ಇಲ್ಲಿ ಇಂಡಸ್ಟ್ರಿ ಮಾಡಿ, ಇಂಡಸ್ಟ್ರಿ ಶಿಲ್ಪ ಸೃಷ್ಟಿ ಅಂತ ನಮ್ಮದೇ ಒಂದು ಕಲಾ ಕೇಂದ್ರ ಮಾಡಿ ಇಲ್ಲಿ ಕಲ್ಲು ಮತ್ತು ಮರದ್ದು ಎರಡರ ಜೊತೆಗೆ ಗಣೇಶ ಚತುರ್ಥಿಗೆ ಗಣೇಶನ್ಗಳ ವಿಗ್ರಹಗಳನ್ನ ಮಾಡ್ತೇವೆ. ಪ್ರತಿ ವರ್ಷನೂ ಒಂದು 50 ಗಣೇಶ ಮಾಡ್ತೇವೆ. ಒಂದು 10 ಗಣೇಶ ದೊಡ್ಡ ಗಣಪತಿದ್ದು, ಚಿಕ್ಕ ಚಿಕ್ಕ ಮನೆಗಳಿಗೆ ಕೊಡುವಂಥದ್ದು 40 ಗಣೇಶ ಮಾಡ್ತೇವೆ.
ಟೋಟಲ್ ಆಗಿ 50 ಗಣೇಶ. ನಾನು ಮತ್ತು ನನಗೆ ಮುಖ್ಯವಾಗಿ ನನ್ನ ತಮ್ಮ ಸಹಕಾರ ಕೊಡ್ತಾರೆ, ಮತ್ತು ನನ್ನಲ್ಲಿ ಇಲ್ಲಿರುವಂಥ ಕೆಲಸಗಾರರು ಕೂಡ ಸಹಕಾರ ಕೊಡ್ತಾರೆ. ಒಂದು 2 ತಿಂಗಳು, ವರ್ಷದ 2 ತಿಂಗಳು ನಾವು ಈ ಗಣೇಶನ ವಿಗ್ರಹಗಳನ್ನ ಮಾಡೋದ್ರಲ್ಲಿ ನಿರತರಾಗಿರ್ತೇವೆ. ಬನವಾಸಿ ಸಮ್ಮುಖ ಆಂಜನೇಯ Ganapathi ದೇವಸ್ಥಾನ, ಆಂಜನೇಯ ದೇವಸ್ಥಾನದ ಗಣಪತಿನ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ. ಈಗ ಅದು ಈ ವರ್ಷ 52ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ನಾವು ಈ ಗಣೇಶನ ನಾನು ಶುರು ಮಾಡಿ ಸಾಧಾರಣ 14ರಿಂದ 15ನೇ ವರ್ಷ ಆಯ್ತು ನಾವು ಮಾಡ್ಲಿಕ್ಕತ್ತು. ಅದು 7 ಅಡಿಯಿಂದ 8 ಅಡಿವರೆಗೂ ನಾವು ಆ ಗಣೇಶನ ವಿಗ್ರಹನ ಮಾಡ್ತೇವೆ ಮತ್ತು ಸ್ವಲ್ಪ ವಿಶೇಷವಾಗಿ ನಾವು ಆ ಗಣೇಶನ ಮಾಡ್ತೇವೆ. ಸಾಧಾರಣ ನಾವು ದೊಡ್ಡ ಗಣೇಶ ಎಲ್ಲ 1.5ರಿಂದ 2 ತಿಂಗಳು ಇದ್ದಾಗಲೇ ಶುರು ಮಾಡ್ತೇವೆ. ಯಾಕೆಂದ್ರೆ ಮಣ್ಣಿನ ಗಣೇಶ ಆಗಿರೋದ್ರಿಂದ ನಾವು ಬೇರೆ ಕಡೆ ಮಾಡೋ ಥರದಲ್ಲಿ POPಗಳು ಅಥವಾ ಮಣ್ಣಿಗೆ ಒಳಗಡೆಯಿಂದ ಬಾರ್ ಆಗಲಿ ಮರದ ಸಪೋರ್ಟ್ ಆಗಲಿ ಕೊಟ್ಟು ಮಾಡುವಂಥದ್ದಲ್ಲ, ಪೊಳ್ಳಾಗಿ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಅದು ಸ್ವಲ್ಪ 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 ಮಾಡ್ಕೊಂತ ನಾವು ಈ ಗಣೇಶ ಚತುರ್ಥಿ ಟೈಮಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಅದರ ಕೆಲಸ ಪೂರ್ತಿ ಮಾಡ್ತೇವೆ. ಸದ್ಯದಲ್ಲಿ ನಾವು ಮಾಡಿರುವಂಥದ್ದು ಬನವಾಸಿ, ಆಮೇಲೆ ರಾಮಾಪುರ ಹೆಬ್ಬತ್ತಿ ಅಂತ ಒಂದು ಗ್ರಾಮದ ಗಣೇಶ ಮಾಡ್ತಿದ್ದೇವೆ. ಆಮೇಲೆ ಇಲ್ಲಿ ಸಿರ್ಸಿದ ಶ್ರೀನಗರ, ಮತ್ತು ನೆಹರು ನಗರ, ಆಮೇಲೆ ಗಡಳ್ಳಿ, ಆರೆಕೊಪ್ಪ, ಮತ್ತು ಇಲ್ಲಿ ಲಾಲ್ಗೌಡ್ರ ನಗರ ಅಂತ ಇದೆ, ಅಲ್ಲಿ ಇದೆಲ್ಲ ಗಣಪತಿನ ಸದ್ಯ ಮಾಡ್ತಾ ಇದ್ದೇವೆ. ಬಲಮುರಿ ಗಣೇಶಗೆ ಸೊಂಡಿಲು ಬಲಗಡೆನೆ ತಿರುಗಿಕೊಂಡಿರ್ತದೆ. ಕಾಮನ್ ಆಗಿ ಎಲ್ಲದಕ್ಕೂ ಕೂಡ ಎಡಗಡೆ ತಿರ್ಸ್ಕೊಂಡಿರ್ತೇವೆ. ಅಂದ್ರೆ ಎಡಗಡೆ ಕೈಲಿ ಒಂದು ಮೋದಕನೋ ಲಾಡನೋ ಮಾಡಿ ಅದಕ್ಕೆ ಸೊಂಡಿಲು ಕೊಟ್ಟಿರ್ತೇವೆ. ಬಲಮುರಿ ಅಂದ್ರೆ ಬಲಗಡೆ ಅಭಯಹಸ್ತ ಏನಿರುತ್ತದೆಯೋ ಆ ಜಾಗದಲ್ಲಿ ಬಲಮುರಿ ಬಲಗಡೆ ಸೊಂಡಿಲು ತಿರುಗಿರ್ತದೆ ಒಂದು. ಮತ್ತೊಂದು ಅಂದ್ರೆ ದಂತ ಅದ್ರದ್ದು ನಾವೆಲ್ಲ ಎಡಗಡೆ ಕಟ್ ಮಾಡಿರ್ತಾರೆ, ಇದಕ್ಕೆ ಬಲಗಡೆನೆ ಕಟ್ ತುಂಡಾಗಿರ್ತದೆ. ಹೌದು ಹೌದು. ಅದಕ್ಕೆ ಸಂಪ್ರದಾಯ ಅಂದ್ರೆ ಪ್ರತಿನಿತ್ಯ ಇಂತಿಷ್ಟು ಟೈಮು ಹೊತ್ತಲ್ಲಿ ಪೂಜೆ ಮಾಡ್ಬೇಕಂದ್ರೆ ಈಗ 3 ಹೊತ್ತು 5 ಹೊತ್ತು ಪೂಜೆ ಇರುತ್ತೆ. ಆ ಪೂಜೆ ಕೂಡ ಅಷ್ಟೇ ತುಂಬಾ ಪದ್ಧತಿ ಪ್ರಕಾರ ಮಾಡ್ಬೇಕಾಗುತ್ತೆ. ಇಲ್ಲೊಂದು ಸ್ವಲ್ಪ ಸೊಂಡಿಲ ಈಚೆ ಆಚೆ ತಿರುಗ್ತು ಅಂದ್ರೆ ಕೆಲವು ಜನ ಬಲಮುರಿ ಇದೆ ಅಂತೇಳಿ ತಗೊಂಡು ಹೋಗೋದಿಲ್ಲ Ganapathi. ಪಕ್ಕ ಕರೆಕ್ಟಾಗಿ ಎಡಮುರಿಗೆ ತಿರುಗಿರ್ಬೇಕಾಗ್ತದೆ. ಅದ್ರ ಮೇನ್ ಆಗಿ ಸೊಂಡಿಲ್ ತುದಿ ಯಾವ ಕಡೆ ತಿರುಗೋದಂತನೂ ನೋಡ್ತಾರೆ ಸ್ವಲ್ಪ. ಹಾ, ತುಂಬಾ ಕಡಿಮೆ ಇಲ್ಲಿ ಮಾಡಿಸೋದಿಲ್ಲ. ಕೆಂಪು Ganapathi ಮಾಡ್ತಾರೆ, ಬಲಮುರಿ ಮಾಡಿಸೋದಿಲ್ಲ.
ಇಲ್ಲಿಗೆ ಬಂದಾಗ Ganapathi ಮಾಡೋದನ್ನ ನೋಡೋದ್ರ ಜೊತೆಗೆ ಈ ಬಲಮುರಿ ಎಡಮುರಿ ಗಣೇಶನ ವ್ಯತ್ಯಾಸಗಳು ಕೂಡ ತಿಳ್ಕೊಳ್ಳೋಕೆ ಸಿಕ್ತು. ಗಣೇಶ ಚತುರ್ಥಿ ಹಬ್ಬ ಹತ್ರ ಬರ್ತಾ ಇದ್ದಂಗೆನೆ ಎಲ್ಲರೂ ಮನೇಲೂ ಚಕ್ಲಿ, ಕೋಡ್ಬಳೆ, ಮೋದಕ ಇನ್ನೂ ಹಲವಾರು ತಿಂಡಿಗಳನ್ನ ಗಣಪತಿಗಾಗಿ ತಯಾರು ಮಾಡ್ತಾರೆ.
ಮೋದಕಕ್ಕೆ ತಯಾರಿ ಮಾಡ್ಕೋಬೇಕು. ನಂತರ ಕೊಬ್ಬರಿ, ಬೆಲ್ಲ, ಎಳ್ಳು ಕಲಸಿ ಮೋದಕದೊಳಗೆ ಹಾಕಿ ಮೋದಕ ತಯಾರು ಮಾಡಬೇಕು. ಅದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕಿ ಹಾಲಲ್ಲಿ ಕಲಸಿ ಕೈಯಲ್ಲಿ ಲಡ್ಡು ಮಾಡಿ ಹರಿವಾಣದಲ್ಲಿ ಇಡಬೇಕು.
ನಮ್ಮನೇಲಿ ಪ್ರತಿಷ್ಠಾಪನೆ ಮಾಡುವಂತಹ Ganapathi ನಮ್ಮನೇಲೇ ರೆಡಿ ಆಗುತ್ತೆ. ಆಲ್ಮೋಸ್ಟ್ ಫುಲ್ ಕಂಪ್ಲೀಟ್ ಆಗಿದೆ Ganapathi. ಇನ್ನೇನು ಚೌತಿ ಹಬ್ಬದ ತಯಾರಿಗಳು ಮಾತ್ರ ಬಾಕಿ ಇದೆ.
ಇಲ್ಲಿಗೆ ಗಣೇಶೋತ್ಸವದ ತಯಾರಿಗಳು ಮುಗಿಯುತ್ತೆ. ಇನ್ಮೇಲಿಂದ ಗಣೇಶೋತ್ಸವ ಆರಂಭವಾಗುತ್ತೆ. ಸೊ ಸಿಗೋಣ ಗಣೇಶೋತ್ಸವದ ಬ್ಲಾಗಲ್ಲಿ.